ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. So ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಎಂಬ್ರಾಯ್ಡ್ರಿ ಮಿಷಿನ್ಸ್ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ನ ಪ್ರೊವೈಡ್ ಮಾಡಿದ್ದೀನಿ. ಯಾರೆಲ್ಲ ಆ ವಿಡಿಯೋಸ್ನ ನೋಡಿಲ್ಲ ಇನ್ನೂ ಕೂಡ ದಯವಿಟ್ಟು ಹೋಗಿ ಆ ವಿಡಿಯೋಸ್ನ ಚೆಕ್ ಮಾಡಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮತ್ತಷ್ಟು ಇನ್ಫಾರ್ಮೇಷನ್ನ ಎಂಬ್ರಾಯ್ಡ್ರಿ ಡಿಸೈನ್ಸ್ ಬಗ್ಗೆ, ಎಂಬ್ರಾಯ್ಡ್ರಿ ಮಿಷಿನ್ ಬಗ್ಗೆ ನಾನು ಕೊಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ವಿಡಿಯೋದಲ್ಲಿ ನಾನು ಫ್ರೇಮ್ನ ಅಡ್ಜಸ್ಟ್ಮೆಂಟ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಬಟ್ಟೆ ಅಡ್ಜಸ್ಟ್ಮೆಂಟ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ, ಬಟ್ಟೆ ಫಿಕ್ಸ್ ಮಾಡೋದು ಹೇಗೆ ತಿಳಿಸ್ಕೊಟ್ಟಿದ್ದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಗೆ ಡಿಸೈನ್ನ ಹೇಗೆ ಅಡ್ಜಸ್ಟ್ ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಬಟ್ಟೆ ಎಲ್ಲ ಅಡ್ಜಸ್ಟ್ ಮಾಡಾದಮೇಲೆ ಆ ಸೆಂಟರ್ ಪಾಯಿಂಟಲ್ಲಿ ನಾನೊಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ ಪೆನ್ನಲ್ಲಿ. ನೀವು ನೋಡ್ತಾ ಇರ್ಬೋದು, ಎಕ್ಸ್ ಶೇಪಲ್ಲಿ, ಪ್ಲಸ್ ಶೇಪಲ್ಲಿ ನಾನೊಂದು ಮಾರ್ಕ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಇದು ಸೆಂಟರ್ ಪಾಯಿಂಟು. ಈ ಸೆಂಟರ್ ಪಾಯಿಂಟ್ನ ನೀವು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ತೋರಿಸ್ತಾ ಇರೋದು. ಸೊ ಈಗ ಸೆಂಟರ್ ಪಾಯಿಂಟ್ ಮಾರ್ಕ್ ಮಾಡಿದ್ಮೇಲೆ ನಮ್ಮ ಡಿಸೈನ್ ರೆಡಿ ಇದೆ. ಇದರದ್ದು ಸಿಂಗಲ್ ಕಲರ್ಸ್ನ ನಾವು ನೋಡ್ತಾ ಹೋಗೋಣ. ಇದು ಮೊದಲನೇ ಕಲರು. ಸೊ ಈ ಮೊದಲನೇ ಕಲರ್ನ ಸ್ಟಾರ್ಟಿಂಗ್ ಪಾಯಿಂಟ್ ಏನಿದೆಯಲ್ಲ ಅದನ್ನ ಓಡಿಸ್ತಾ ಹೋಗೋಣ. ನಮಗೆ ಮಿಡಲ್ ಪಾಯಿಂಟ್ ಸಿಗೋವರೆಗೂ ಮಿಷಿನ್ ನೀವು ಓಡಿಸ್ತಾ ಇರಬೇಕು ಮಿಷಿನ್ನ, ಓಕೆನಾ? ಯಾವ ರೀತಿ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ ಇವಾಗ ನೋಡಿ. ಸೊ ಈಗ ಈ ಪ್ಲಸ್ ಮಾರ್ಕ್ನ ಒತ್ತುತ್ತಾ ಹೋದರೆ ನೋಡಿ ಮೂವ್ ಆಗ್ತಾ ಇದೆ. ಸೊ ಮಿಷಿನ್ ಮೂವ್ ಆಗ್ತಾ ಇದೆ. ಸೊ ಇವಾಗ ನಮಗೆ ಸೆಂಟರ್ ಪಾಯಿಂಟ್ ಬರೋವರೆಗೂ ಮಿಷಿನ್ನ ನಾವು ಮೂವ್ ಮಾಡ್ತಾ ಇರಬೇಕು. ನೋಡ್ತಾ ಇದ್ದೀರಾ, ಇವಾಗ ಇಲ್ಲಿ ಸೆಂಟರ್ ಪಾಯಿಂಟ್ ನಮಗೆ ಸಿಕ್ಕಿದೆ. ಸೊ ಇದು ಬಂದ್ಬಿಟ್ಟು ಸೆಂಟರ್ ಪಾಯಿಂಟು. ಈಗ ನಿಮಗೆ ಅದು ಸೆಂಟರ್ ಪಾಯಿಂಟ್ ಹೌದಾ ಇಲ್ಲೋ ಚೆಕ್ ಮಾಡ್ಕೋಬೇಕಂದ್ರೆ ಇಲ್ಲಿ ನೋಡಿ. ಸೊ 79ಗೆ ನಿಮಗೆ ಆಲ್ರೆಡಿ ನೆಕ್ಸ್ಟ್ ಕಲರ್ ಬಂದಿದೆ, 78, 77ಗೆ. ಸೊ 77 ಬಂದುಬಿಟ್ಟು ನಮ್ಮ ಎಕ್ಸಾಕ್ಟ್ ಸೆಂಟರ್ ಪಾಯಿಂಟು. 78ಗೆ ಕೊಟ್ಟರೆ ನೆಕ್ಸ್ಟ್ ಕಲರಿಗೆ ಹೋಗ್ತಾ ಇದೆ ಅದು. ಸೊ ಇವಾಗ 77 ಏನಿತ್ತಲ್ವ ಅದು ಎಕ್ಸಾಕ್ಟಾಗಿ ನಮಗೆ ಮಿಡಲ್ ಪಾಯಿಂಟ್ ಅಂತೇಳಿ ಗೊತ್ತಾಯಿತು. ಸೊ ಮಿಡಲ್ ಪಾಯಿಂಟ್ ಬಂದಮೇಲೆ ಒಂದ್ಸಲಿ ಸೂಜಿನ ಕೆಳಗಿಳಿಸಿ ನೋಡಿ ನೋಡಿ ಇವಾಗ ಇದು ಸೆಂಟರ್ ಪಾಯಿಂಟಲ್ಲಿ ಇಲ್ಲ, ಸೊ ಕೆಳಗಡೆ ಇದೆ. ಅದನ್ನು ಹೇಗೆ ಅಡ್ಜಸ್ಟ್ ಮಾಡೋದಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಿದೆ ಅಲ್ವಾ ಆ್ಯರೋ ಮಾರ್ಕು, ಅದನ್ನು ಕ್ಲಿಕ್ ಮಾಡಬೇಕು. ಈ ಆ್ಯರೋ ಮಾರ್ಕ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ 4 ಆಪ್ಷನ್ ಬರುತ್ತೆ. ಸೊ ಇದರಲ್ಲಿ ನಾವು ಅಡ್ಜಸ್ಟ್ ಮಾಡಬೇಕು. ಸೊ ಈ ನೀಡಲ್ ಏನಿರುತ್ತಲ್ಲ, ಇದು ನೀಡಲ್ನ ಮೇಲೆ ಎತ್ತಬೇಕು. ಮೇಲೆ ಎತ್ಬಿಟ್ಟು ನಾವು ಅಡ್ಜಸ್ಟ್ ಮಾಡ್ತಾ ಹೋಗಬೇಕು. ಸೈಡಿಗೆ ಅಕ್ಕಪಕ್ಕ ಹಿಂದೆ ಮುಂದೆ ಓಡಿಸ್ತಾ ಆ ಸೂಜಿನ ತಂದು ನಾವು ಸೆಂಟರ್ ಪಾಯಿಂಟ್ಗೆ ಕೂರಿಸ್ಬೇಕು. ಹೇಗೆ ಅಂತ ನಾನು ತೋರಿಸ್ತೀನಿ ನೋಡಿ. ನೋಡಿ ಇವಾಗ ಮೂವ್ ಆಗ್ತಾ ಇದೆ ನಮ್ಮದು ನೀಡಲು. ಸೊ ಈಗ ನಾನು ಅಡ್ಜಸ್ಟ್ ಮಾಡ್ತಾ ಇದ್ದೀನಿ. ಸೊ ಸ್ವಲ್ಪನೇ ಒಂದೊಂದೇ ಒಂದೊಂದೇ ಮೂಮೆಂಟ್ ಮಾಡ್ತಾ ಮಾಡ್ತಾ ಒಂದೊಂದೇ ಇದರಲ್ಲಿ ನೀವು ಓಡಿಸ್ತಾ ಹೋದರೆ ನಿಮಗೆ ಎಕ್ಸಾಕ್ಟಾಗಿ ಸೆಂಟರ್ ಪಾಯಿಂಟು ಸಿಗುತ್ತೆ. ನೋಡ್ತಾ ಇರ್ಬೋದು. ಇನ್ನೊಂದು ಸ್ವಲ್ಪ ನಾವು ಲೆಫ್ಟ್ ಸೈಡಿಗೆ ಸರಿಸ್ಬೇಕು, ಇನ್ನೊಂದು ಸ್ವಲ್ಪ ರೈಟ್ ಸೈಡು, ಇನ್ನೊಂದು ಸ್ವಲ್ಪ ಮೇಲ್ಗಡೆ.
ಸರ್ಸಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಸೂಜಿ ಕೆಳಗಿಳಿಸಿ ನೋಡಿದ್ರೆ ನಮಗೆ ಎಕ್ಸಾಕ್ಟಾಗಿ ಸೆಂಟರ್ ಪಾಯಿಂಟಿಗೆ ನಮ್ಮ ನೀಡಲು ಕೂತಿದೆ. ಓಕೆನಾ? ನೋಡಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ನೀಡಲ್ ಬಂದ್ಬಿಟ್ಟು ಸೆಂಟರ್ ಪಾಯಿಂಟಿಗೆ ಫಿಕ್ಸ್ ಆಗಿದೆ. ಸೊ ಇವಾಗ ನಮ್ಮ ಮಿಷಿನಲ್ಲಿ ನಾವು ಎಂಬ್ರಾಯ್ಡ್ರಿ ವರ್ಕ್ನ ಸ್ಟಾರ್ಟ್ ಮಾಡೋಕ್ಕೆ ಇದು ರೆಡಿ ಆಗಿದೆ ಅಂತ ಅರ್ಥ. ಸೊ ಇದು ಈಸಿ ಆಗಲಿ ಅಂತೇಳಿ ನಾನು ಈಸಿ ಮೆಥಡ್ನ ಹೇಳ್ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಈಸಿ ಆಗುತ್ತೆ ಇದನ್ನು ನೀವು ಈ ಥರ ಎಲ್ಲ ಮಾಡಿಕೊಂಡ್ರೆ. ಸೊ ನಾನು ಕೂಡ ಸ್ಟಾರ್ಟಿಂಗಿಂದನೂ ಇದೇ ಥರನೇ ಮಾಡ್ತಾ ಬಂದಿರೋದು. ಈಗ ನೋಡಿ ನಾವು ಡಿಸೈನ್ನ ಸ್ಟಾರ್ಟ್ ಮಾಡ್ಬೋದು. ಈಗ ಥ್ರೆಡ್ ಹಾಕ್ಬಿಟ್ಟು ನಾವು ಡಿಸೈನ್ನ ಸ್ಟಾರ್ಟ್ ಮಾಡೋಣ. ಸೊ ಇಲ್ಲಿ ನಾನು ತೊಗೊಂಡಿರುವಂಥ ಥ್ರೆಡ್ ಬಂದುಬಿಟ್ಟು ಇದು ಕಿರಣ್ ಅಂತ ಬ್ರ್ಯಾಂಡಿಂದಿದ್ದು ಥ್ರೆಡ್ ಬಂದುಬಿಟ್ಟು. ಸೊ ಇದನ್ನು ಥ್ರೆಡ್ನ ನಾನು ಈಗ ಯೂಸ್ ಮಾಡ್ತಾ ಇರೋ ಥ್ರೆಡ್ ಇದು. ಇದನ್ನು ಸೊ ಹೀಗೆ ಹೇಗೆ ಫಿಕ್ಸ್ ಮಾಡೋದು ಅಂತೇಳಿ ತೋರಿಸ್ತೀನಿ. ಇಲ್ಲಿ ಯೂಸ್ ಮಾಡ್ತಾ ಇರೋ ಥ್ರೆಡ್ ಬಂದುಬಿಟ್ಟು ರಾಯಲ್ ಥ್ರೆಡ್ ಇದು. ಸೊ ಇದನ್ನು ಇಲ್ಲಿ ಫಿಕ್ಸ್ ಮಾಡಿದ್ರೆ ಇದು ಅಡ್ಜಸ್ಟ್ ಆಗೋದಿಲ್ಲ, ಸಿಕ್ಕಾಕೊಳ್ಳುತ್ತೆ ದಾರ. ಸೊ ಹಾಗಾಗಿ ಹೇಗೆ ಇದನ್ನು ಅಡ್ಜಸ್ಟ್ ಮಾಡೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಕಿರಣ್ ಬ್ರ್ಯಾಂಡ್ ಕೂಡ ನೀವು ಯೂಸ್ ಮಾಡ್ಬೋದು, ಅದು ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ. ಸೊ ಅದನ್ನು ಕೂಡ ನಾನು ಯೂಸ್ ಮಾಡ್ತೀನಿ. ಬಟ್ ಈಗ ನಾನು ತೋರಿಸ್ತಾ ಇರೋದು ರಾಯಲ್ ಥ್ರೆಡ್ಸ್ ಇದು. ಸೊ ರಾಯಲ್ ಥ್ರೆಡ್ ಇದ್ದಲ್ಲಿ ಈ ಥರ ಮಿಷಿನ್ ಸೈಡಿಗೆ ನಾನು ಇಟ್ಕೊಂಡಿದ್ದೀನಿ. ಸೊ ಇದನ್ನ ಗೋಡೆಗೆ ಇಟ್ಕೊಂಡಿದ್ದೀನಿ ನಾನು ಮಿಷಿನ್ನ. ಸೊ ಹಾಗಾಗಿ ಆ ಒಂದು ಟೇಬಲ್ ಮೇಲೆ ನಾನು ಥ್ರೆಡ್ ಇಟ್ಬಿಟ್ಟು ನೋಡಿ ಥ್ರೆಡ್ನ ತೊಗೊಂಡು ಈ ಥರ ಒಂದು ಹುಕ್ ಹಾಕ್ಕೊಂಡಿದ್ದೀನಿ ಗೋಡೆಗೆ ನಾನು. ಸೊ ಡಬಲ್ ಗಮ್ ಟೇಪ್ ಹಾಕ್ಬಿಟ್ಟು ಒಂದು ಹುಕ್ ಹಾಕ್ಕೊಂಡಿದ್ದೀನಿ. ಆ ಹುಕ್ಕಿಗೆ ನಾನು ಥ್ರೆಡ್ನ ಸಿಕ್ಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಸೊ ಆ ಥ್ರೆಡ್ನ ಆ ಹುಕ್ಕಿಗೆ ಸಿಕ್ಸಿದ್ಮೇಲೆ ಈ ಥರ ಥ್ರೆಡ್ ತೊಗೊಂಡು ಇದು ಮಿಷಿನಿಗೆ ಹಾಕಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ. ಫಸ್ಟ್ ಬಂದುಬಿಟ್ಟು ಈ ಹುಕ್ಕಿಗೆ ನಾವು ಥ್ರೆಡ್ನ ಹಾಕಬೇಕು. ಈ ಪಾಯಿಂಟಿಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಪಾಯಿಂಟಿಗೆ ಫಸ್ಟು ಥ್ರೆಡ್ನ ಸಿಗಿಸ್ಕೋಬೇಕು. ಸಿಕ್ಸ್ಕೊಂಡ್ಮೇಲೆ ಸೊ ಅದರ ಎಡ್ಜನ್ನು ತೊಗೊಂಡು ಮೇಲ್ಗಡೆಯಿಂದ ನೋಡಿ, ಈ ರೀತಿ ಮೇಲ್ಗಡೆಯಿಂದ ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ, ಈ ಥರ ಸಿಗಿಸ್ಬೇಕು. ಮೇಲ್ಗಡೆಯಿಂದ ಥ್ರೆಡ್ನ ಈ ರೀತಿ ತಗೋಬೇಕು, ತಗೊಂಡು ಈ ಕೆಳಗಡೆ ಸಿಗಿಸ್ಬೇಕು. ಇಷ್ಟೇ. ನಿಮಗೆ ವಿಡಿಯೋ ನಿಮಗೆ ಗೊತ್ತಾಗ್ತಾಯಿಲ್ಲ ಹೇಗೆ ಅಂತ ಹೇಳಿದ್ರೆ ಇನ್ನೊಂದ್ಸಲ ವಿಡಿಯೋನ ರಿವೈಂಡ್ ಮಾಡಿ ಚೆಕ್ ಮಾಡಿ, ಓಕೆನಾ? ಈ ಥರ ಅಡ್ಜಸ್ಟ್ ಮಾಡಬೇಕು. ಮೇಲಿಂದ ತೊಗೊಂಬಂದು ಈ ಥರ ಸಿಕ್ಸಿ. ನೆಕ್ಸ್ಟು ಇಲ್ಲೊಂದು ಆ್ಯರೋ ಮಾರ್ಕ್ ಇದೆ ಅಲ್ವಾ, ಆ ಆ್ಯರೋ ಮಾರ್ಕ್ ಒಳಗಡೆ ಥ್ರೆಡ್ಡನ್ನು ತೊಗೊಂಬರ್ಬೇಕು, ಓಕೆನಾ? ನೆಕ್ಸ್ಟು ಅಲ್ಲಿ ಆ್ಯರೋ ಮಾರ್ಕ್ ಎಲ್ಲ ಕೊಟ್ಟಿದ್ದಾರೆ, ಅದೇ ರೀತಿ ನಾವು ಹೋದರೆ ಆಯಿತು. So next second arrow mark ಇಲ್ಲಿ ಬರುತ್ತೆ ನೋಡಿ, ಈ ಪಾಯಿಂಟ್ಗೆ ದಾರಾನ ಸಿಗಿಸ್ಬೇಕು. ಈ ಪಾಯಿಂಟಿಗೆ ದಾರ ಸಿಗಿಸಿ ಸೊ ನಮ್ಮ ನೆಕ್ಸ್ಟ್ ಇಲ್ಲಿ ಯು ಶೇಪಲ್ಲಿ ಇದೆ ಆ್ಯರೋ ಮಾರ್ಕು, ಆ ಯು ಶೇಪಲ್ಲಿ ಹೋಗಿ ರೈಟ್ ಸೈಡಿಂದ ದಾರ ತಗೊಂಡು ನೋಡ್ತಾ ಇದ್ದೀರಾ, ಅಲ್ಲಿ ಆ ಹುಕ್ಕಿಗೆ ಸಿಕ್ಕಿಸಿ ಲೆಫ್ಟ್ ಸೈಡಿಂದ ದಾರ ಹೊರಗೆ ತೊಗೊಂಬರ್ಬೇಕು, ಇಷ್ಟೇ. ಸೊ ಇಲ್ಲಿ ಮಿಷಿನಿಗೆ ಲಾಕ್ ಆಗಿದೆ. ಈಗ ನೆಕ್ಸ್ಟ್ ನೀಡಲಿಗೆ ಹೇಗೆ ಫಿಕ್ಸ್ ಮಾಡೋದು ತೋರಿಸ್ತೀನಿ ನೋಡಿ. ಹೀಗೆ ರೈಟ್ ಸೈಡಿಂದ ತೊಗೊಂಡು ಲೆಫ್ಟ್ ಸೈಡಿಂದ ದಾರಾನ ಹೊರಗೆ ತೆಗಿಬೇಕು. ಇದಾದಮೇಲೆ ಸೊ ಇಲ್ಲಿ 5 ಅಂತೇಳಿ ಮಾರ್ಕ್ ಕೊಟ್ಟಿದ್ದಾರೆ ನೋಡಿ. ಸೊ ಆ ಮಾರ್ಕಿಗೆ ಸೊ ಈ ಹುಕ್ಕಿಗೆ ದಾರಾನ ಸಿಗಿಸ್ಬೇಕು. ನೋಡ್ತಾ ಇದ್ದೀರಲ್ವಾ, ಈ ಹುಕ್ಕಿಗೆ, ಓಕೆನಾ? ಈ ಹುಕ್ಕಿಗೆ ದಾರಾನ ಸಿಗಿಸ್ಬೇಕು ಈ ಥರ. ಇದಾದಮೇಲೆ ಇಲ್ಲಿ ಸ್ಮಾಲ್ ಒಂದು ಹುಕ್ಕಿದೆ, ನಿಮಗೆ ಕಾಣ್ತಾ ಇದೆ ಅನಿಸುತ್ತೆ, ಅದು 6th 1 point ಇದೆ. ಈ ಹುಕ್ಕಿಗೆ ದಾರಾನ ಸಿಗಿಸ್ಬೇಕು. ಕಾಣ್ತಾ ಇದೆ ಅಲ್ವಾ? ಓಕೆ, ಈ ಹುಕ್ಕಿಗೆ ದಾರಾನ ಸಿಗಿಸ್ಬೇಕು. ಸೊ ಇಲ್ಲಿ ಇದಿಷ್ಟು ದಾರ ಸಿಕ್ಸ್ಬಿಟ್ಟು ನಾವು ಆಟೋಮೆಟಿಕ್ಕಾಗಿ ಇಲ್ಲೊಂದು ಪ್ರೆಸ್ ಇದು ಬಟನ್ ಕೊಟ್ಟಿದ್ದಾರೆ ಪ್ರೆಸ್ ಮಾಡೋ ಥರ. ಆ ಬಟನ್ ಪ್ರೆಸ್ ಮಾಡಿದ್ರೆ ಅದು ಆಟೋಮೆಟಿಕ್ಕಾಗಿ ನೀಡಲ್ಲಿಗೆ ತೊಗೊಳತ್ತೆ. ಬಟ್ ಇಲ್ಲಿ ನಾನು ಮ್ಯಾನ್ಯುವಲಾಗಿ ಹೇಗೆ ಹಾಕೋದು ಅಂತೇಳಿ ತೋರಿಸ್ತೀನಿ ನೋಡಿ. ಸೊ ಈ ಪಾಯಿಂಟಿಗೆ ಹಾಕಿದ್ಮೇಲೆ ಏನಿಲ್ಲ, ದಾರಾನ ಈ ಥರ ಸೂಜಿಗೆ ಥ್ರೆಡಿಂಗ್ ಮಾಡಿದ್ರೆ ಆಯಿತು. ಓಕೆನಾ? ಸೊ ನೋಡ್ತಾ ಇರ್ಬೋದು, ಫ್ರಂಟಿಂದ ದಾರಾನ ಈ ಥರ ಹಾಕಿದರೆ ಸೂಜಿಗೆ ನೀಡಲ್ಲಿಗೆ ದಾರ ಕೂತಿದೆ. ಸೊ ಈಗೆಲ್ಲ ಕೂಡ ರೆಡಿ ಇದೆ, ದಾರನೂ ಫಿಕ್ಸ್ ಆಗಿದೆ, ಡಿಸೈನು ರೆಡಿ ಇದೆ. ಏನಿಲ್ಲ, ಮಿಷಿನ್ನ ಆನ್ ಮಾಡೋದು ಮಾತ್ರ. ಈಗ ಮಿಷಿನ್ ಆನ್ ಮಾಡೋಕ್ಕೆ ಸ್ಟಾರ್ಟಿಂಗ್ ಪಾಯಿಂಟ್ ನಂಬರ್ 1ಗೆ ಬಂದಿದ್ದೀನಿ ನೋಡಿ. ನಾನು ನಂಬರ್ 1ಗೆ ಜಂಪ್ ಮಾಡ್ಕೊಂಡಿದ್ದೀನಿ. ಸೊ ನಂಬರ್ 1ಗೆ ಬಂದು ಕೂತಿದೆ. ಈಗ ಮಿಷಿನ್ ಎಲ್ಲ ಕೂಡ ರೆಡಿ ಇದೆ. ಫೂಟ್ನ ಕೆಳಗಿಳಿಸ್ಬಿಟ್ಟು, ಸೊ ಇಲ್ಲಿ ಹಿಂದ್ಗಡೆ ಇದೆ ಫೂಟ್, ಇದು ಇದನ್ನು ಕೆಳಗಿಳಿಸಿದ್ರೆ ಆಯಿತು. ಕೆಳಗಿಳಿಸ್ಬಿಟ್ಟು ಸೊ ಬಟ್ಟೆ ಮೇಲೆ ಏನಾದರೂ ಇಟ್ಟಿದ್ರೆ ಅದನ್ನೆಲ್ಲ ರಿಮೂವ್ ಮಾಡಿ ಸೊ ಸ್ಟಾರ್ಟ್ ಬಟನ್ ಒತ್ತಿದ್ರೆ ನೋಡಿ ನಮ್ಮ ಡಿಸೈನು ನಾ ಹಾಕಿರೋ ಮಾರ್ಕ್ ಮೇಲೆ ಎಷ್ಟು ಕರೆಕ್ಟಾಗಿ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಸ್ಟಾಪ್ ಮಾಡಬೇಕಂದ್ರೆ ಮತ್ತೆ ಅಲ್ಲೇ ಸ್ಟಾಪ್ ಮಾಡ್ಬೋದು, ಮತ್ತೆ ಸ್ಟಾರ್ಟ್ ಕೊಟ್ಟರೆ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಇಷ್ಟೇ ನೋಡಿ, ನೋಡ್ತಾ ಇದ್ದೀರಾ, ಕರೆಕ್ಟಾಗಿ ಎಕ್ಸಾಕ್ಟಾಗಿ ನಾವು ಹಾಕಿರೋ ಪಾಯಿಂಟಿಗೆ ಬಂದು ಕೂತಿದೆ. ಸೊ ಇದು ಕಾಲು ಇಂಚು ಹೆಚ್ಚು ಕಮ್ಮಿ ಆಗುತ್ತೆ, ಅದೆಲ್ಲ ಏನೂ ತೊಂದರೆ ಆಗೋದಿಲ್ಲ. ಸೊ ಇದಷ್ಟು ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ. ಸೊ ಈ ವಿಡಿಯೋ ಇಷ್ಟವಾದಲ್ಲಿ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿಕೊಂಡು ಈ ಇನ್ಫಾರ್ಮೇಷನ್ನ ಹಂಚ್ಕೊಳ್ಳಿ. ಧನ್ಯವಾದಗಳು.